ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. G N C Nati brand YouTube channel ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಮ್ಮಲ್ಲಿ ಒಂದು ತಿಂಗಳ ನಾಟಿ ಕೋಳಿ ಮರಿಗಳು ದೊರೆಯುತ್ತವೆ. ಒಂದು ತಿಂಗಳ ನಾಟಿ ಕೋಳಿ ಮರಿಗಳಿಗಾಗಿ ನಮ್ಮ ಜಿ ಎನ್ ಸಿಯನ್ನು ಸಂಪರ್ಕಿಸಿ. ಯಾವುದೇ ದಿನದ ನಾಟಿ ಕೋಳಿ ಮರಿಗಳಿಗೂ ಕೂಡ ನಮ್ಮ ಜಿ ಎನ್ ಸಿಯನ್ನು ಸಂಪರ್ಕಿಸಿ. ನಮ್ಮಲ್ಲಿ ಎಲ್ಲ ದಿನದ ನಾಟಿ ಕೋಳಿ ಮತ್ತು ಮರಿಗಳು, ಮೊಟ್ಟೆಗಳು, ಕೋಳಿಗಳು ಎಲ್ಲವೂ ದೊರೆಯುತ್ತವೆ. ನಮ್ಮ G N C distribution and marketing ವತಿಯಿಂದ ಎಲ್ಲ ತಳಿಯ ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನು, ಮರಿಗಳನ್ನು ನಾವು ಮಾರ್ಕೆಟನ್ನು ಮಾಡ್ತಾ ಇರ್ತೀವಿ. ಮತ್ತು ಕೋಳಿ ಮರಿಗಳನ್ನು ಕೂಡ ನಾವು ವಿತರಣೆ ಮಾಡ್ತಾ ಇರ್ತೀವಿ. ಹಾಗಾಗಿ ನಿಮಗೆ ನಾಟಿ ಕೋಳಿ ಮರಿಗಳು ಬೇಕು ಅಂತಂತಂದರೆ, ಅಥವಾ ನಾಟಿ ಕೋಳಿ ಮೊಟ್ಟೆಗಳು ಬೇಕು ಅಂತಂದರೆ, ನಾಟಿ ಕೋಳಿಗಳು ಬೇಕು ಅಂತಂತಂದರೆ ನಮ್ಮ ಜಿ ಎನ್ ಸಿಯನ್ನು ಸಂಪರ್ಕಿಸಿ ಅಂತ ಹೇಳ್ತಾ, ಆ, ನಮ್ಮ ಜಿ ಎನ್ ಸಿ ಜೊತೆ ಸದಾ ನೀವು ಕೂಡ ಆ, ನಮ್ಮ ಜಿ ಎನ್ ಸಿ ವಿತರಣೆಗೆ ಮತ್ತು G N C parcel service, G N C hotel, ಇನ್ನಿತರ ಯಾವುದೇ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಸೇವೆಗಾಗಿ ನಮ್ಮ ಜಿ ಎನ್ ಸಿಯನ್ನು ಸಂಪರ್ಕಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.